ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸಹನಾ. Kathe Bandige ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ರಾವಣನ ಕಥೆ ಏನು ಅಂತ ತಿಳ್ಕೊಳ್ಳೋಣ. ಇಡೀ ಪ್ರಪಂಚದಲ್ಲಿ ರಾವಣ ಅಂತ ಮತ್ತೊಂದು ವ್ಯಕ್ತಿ ಸಿಗಕ್ಕೆ ಸಾಧ್ಯನಾ? ಇಲ್ಲ ಅಲ್ವಾ? ಯಾಕೆ? ಆ ರಾವಣನಲ್ಲಿ ಇದ್ದಂತ ಆ ದುಷ್ಟತನ, ಆ ರಾಕ್ಷಸತನದಿಂದ ಯಾವುದೇ ತಂದೆ ತಾಯಿನೂ ತನ್ನ ಮಗನಿಗೆ ರಾವಣ ಅಂತ ಹೆಸರಿಡೋದಿಲ್ಲ. ಆದ್ರೆ ರಾವಣನಿಗೆ ಆ ದುಷ್ಟತನ ಎಲ್ಲಿಂದ ಬಂತು, ಯಾಕ್ ಬಂತು? ರಾವಣನಿಗೆ ಕೆಲವೊಂದು ಶಾಪಗಳಿತ್ತು. ಆ ಶಾಪಗಳ ಕಾರಣ ಅವನು ರಾಕ್ಷಸನಾದ. ಆ ಶಾಪಗಳೇನು, ಮತ್ತೆ ರಾಮಾಯಣ ಅನ್ನೋ ಮಹಾಯುದ್ಧಕ್ಕೆ ಕಾರಣ ಏನು ಅಂತ ತಿಳ್ಕೊಳ್ಳೋಣ ಈ ಕಥೆಯಲ್ಲಿ. ರಾವಣ ಒಬ್ಬ ಬ್ರಾಹ್ಮಣನಾಗಿರ್ತಾನೆ ಮತ್ತು ಅವನು ಲಂಕಾದ ಪ್ರಬಲ ರಾಜನಾಗಿರ್ತಾನೆ. ಅವನು ಧರ್ಮ ಗ್ರಂಥಗಳನ್ನೆಲ್ಲ ಓದಿ ವಿದ್ವಾಂಸನಾಗಿರ್ತಾನೆ. ಆದರೂ ಈ ಶಾಪಗಳ ಪ್ರಭಾವದಿಂದ ಅವನು ರಾಕ್ಷಸ ಪ್ರವೃತ್ತಿಯನ್ನ ಹೊಂದಿರ್ತಾನೆ. ಅವನಿಗೆ ಶಾಪ ಕೊಟ್ಟಿದ್ದು ಯಾರು ಗೊತ್ತಾ? ನಾರದ ಮುನಿಗಳು. ರಾವಣ ಹುಟ್ಟೋಕ್ಕಿಂತ ಮುಂಚೆ ರಾವಣನ ತಂದೆ ವಿಶ್ರವ ಮತ್ತು ಕೈಕಸಿ ಇವರ ನಡುವೆ ಶುಭ ಮುಹೂರ್ತದಲ್ಲಿ ಮಗುವಿಗೆ ಜನ್ಮ ಆಗತ್ತೆ ಅಂತ ಒಂದು ಭರವಸೆ ಇರುತ್ತೆ. ಆದ್ರೆ ಕೈಕಸಿ ತನ್ನ ದುರಾಸೆ, ಮಹತ್ವಾಕಾಂಕ್ಷೆಯಿಂದ ಈ ಮುಹೂರ್ತವನ್ನು ತೊರೆದಿರ್ತಾಳೆ. ತಪ್ಪಾದ ಸಮಯದಲ್ಲಿ ಮಗುವಿಗೆ ಜನ್ಮ ಕೊಡ್ತಾಳೆ. ಮತ್ತು ನಾರದ ಮುನಿಗಳು ನಿಮಗೆ ಹುಟ್ಟಿರೋ ಮಗುವಿಗೆ ರಾಕ್ಷಸ ಪ್ರವೃತ್ತಿ ಇರತ್ತೆ, ದುಷ್ಟಗುಣಗಳು ಬರುತ್ತೆ ಅಂತ ಶಾಪ ಕೊಟ್ಟಿರ್ತಾರೆ. ರಾವಣನ ಸಹೋದರನಾದ ಕುಬೇರನು ಲಂಕಾದ ಅಧಿಪತಿಯಾಗಿರ್ತಾನೆ. ಮತ್ತೆ ರಾವಣನ ಈ ದುಷ್ಟತನನ ನಿಯಂತ್ರಿಸ್ಬೇಕು ಅಂತ ಪ್ರಯತ್ನ ಪಡ್ತಿರ್ತಾನೆ. ಆದ್ರೆ ರಾವಣ ತನ್ನ ಸಹೋದರನನ್ನು ಸೋಲಿಸಿ ಲಂಕಾನ ತನ್ನ ವಶಕ್ಕೆ ಪಡ್ಕೊಂಡಿರ್ತಾನೆ. ಆಗ ಕುಬೇರ ರಾವಣನಿಗೆ ಒಂದ್ ಶಾಪ ಕೊಡ್ತಾನೆ. ನಿನ್ನ ದುಷ್ಟತನದಿಂದ, ಈ ಕೆಟ್ಟ ಗುಣಗಳಿಂದ ನಿನ್ನ ಅಂತ್ಯನ ನೀನೇ ಕಂಡ್ಕೋತೀಯ ಅಂತ ಒಂದು ಶಾಪ ಕೊಟ್ಟಿರ್ತಾನೆ. ಒಮ್ಮೆ ರಾವಣ ತನ್ನ ಶಕ್ತಿಯನ್ನು ಪ್ರದರ್ಶಿಸ್ಬೇಕು ಅಂತ ಕೈಲಾಸ ಪರ್ವತವನ್ನೇ ಎತ್ತೋ ಪ್ರಯತ್ನ ಮಾಡ್ತಾನೆ. ಆದ್ರೆ ಶಿವನಿಗೆ ಇದು ಇಷ್ಟ ಆಗಲ್ಲ, ತುಂಬಾ ಕೋಪ ಬರುತ್ತೆ. ಆಗ ರಾವಣ ಶಿವನಲ್ಲಿ ಕ್ಷಮೆ ಕೇಳ್ತಾನೆ. ಆದ್ರೆ ಬ್ರಹ್ಮದೇವರಿಗೆ ತುಂಬಾ ಕೋಪ ಬಂದಿರುತ್ತೆ. ಬ್ರಹ್ಮದೇವರು ಒಂದ್ ಶಾಪ ಕೊಡ್ತಾನೆ, ಶ್ರೀರಾಮನ ಕೈಯಿಂದನೇ ನಿನ್ನ ಸಂಹಾರ ಆಗ್ಬೇಕು ಅಂತ. ಅದು ಅಂತಿಮವಾಗಿ ರಾಮಾಯಣ ಅನ್ನೋ ಒಂದು ಮಹಾಯುದ್ಧಕ್ಕೆ ಕಾರಣ ಆಗುತ್ತೆ. ಹೀಗೆ ಶ್ರೀರಾಮನು ಅಶ್ವಿನಿ ಮಾಸದ ಹತ್ತನೇ ದಿನ ರಾವಣನ ಸಂಹಾರ ಮಾಡ್ತಾನೆ. ತಿಳ್ಕೊಂಡ್ರಿ ಅಲ್ವಾ ಹೊಸ ಕಥೆನ? ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಮ್ ಕತೆ ಬಂಡಿನ ಮೊದಲನೇ ಸರಿ ಯಾರು ನೋಡ್ತಿದಾರ ಅವರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಕತೆ ಬಂಡಿಯನ್ನು ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ ಪ್ರೋತ್ಸಾಹಿಸ್ತಾ ಇರಿ. ಧನ್ಯವಾದಗಳು.